ಅಪರಾಧಗಳನ್ನು ತಡೆಗಟ್ಟಲು ಸಾರ್ವಜನಿಕರು ಪೋಲೀಸರಿಗೆ ಸಹಕಾರ ನೀಡಬೇಕೆಂದು ಇನ್ಸ್ಪೆಕ್ಟರ್ ರೇವತಿ ತಿಳಿಸಿದರು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕುಂದೂರು, ಕೃಷ್ಣಾಪುರ, ರಾಮನಹಳ್ಳಿ ಸೇರಿದಂತೆ ಇನ್ನಿತರ ಗ್ರಾಮಗಳಿಗೆ ಕಿಕ್ಕೇರಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರೇವತಿ ಮತ್ತು ಅವರ ತಂಡ ಭೇಟಿ ನೀಡಿ ಅಪರಾಧ ಮತ್ತು ಕಳ್ಳತನಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ನಂತರ ಮಾತನಾಡಿ, ಅಪ್ರಾಪ್ತ ಹುಡುಗಿಯರ ಮದುವೆ, ಲೈಂಗಿಕ ಕಿರುಕುಳ, ಪರವಾನಗಿ ಇಲ್ಲದೆ ಬೈಕ್ ಸವಾರಿ, ಬೈಕ್ನಲ್ಲಿ ಮೂರು ಜನ ಪ್ರಯಾಣ ಮಾಡುವುದು ಇವೆಲ್ಲವೂ ಅಪರಾಧವಾಗಿರುತ್ತದೆ. ಸಮುದಾಯದ ಜನರಲ್ಲಿ ಕಾನೂನಿನ ಅರಿವು ಇದ್ದಲ್ಲಿ ಖಂಡಿತ ಅಪರಾಧ ಪ್ರಕರಣಗಳು ಕಡಿಮೆಯಾಗುತ್ತವೆ. ಪೊಲೀಸ್ ಎಂದರೆ ಸಾಮಾನ್ಯವಾಗಿ ಭಯ, ಹಿಂಜರಿಕೆ ಇವೆಲ್ಲವೂ ಇದೆ. ಆದರೆ ಭಯಪಡುವ ಯಾವ ಪ್ರಮೇಯವೂ ಇಲ್ಲ. ಧೈರ್ಯವಾಗಿ ಪೊಲೀಸ್ ಸಿಬ್ಬಂದಿಯ ಜೊತೆ ಉತ್ತಮ ಸಂಬಂಧ ಕಾಪಾಡಿಕೊಳ್ಳುವಂತೆ ತಿಳಿಸಿದರು. ಅಲ್ಲದೆ ರೈತ ಮಹಿಳೆಯರು ತಮ್ಮ ಜಮೀನಿನ ಕೆಲಸಕ್ಕೆ ಹೋಗುವಾಗ, ವಾಯುವಿಹಾರ ಹೋಗುವ ಸಂದರ್ಭದಲ್ಲಿ ತಮ್ಮ ಚಿನ್ನದ ಒಡವೆಗಳ ಬಗ್ಗೆ ನಿಗಾ ವಹಿಸಬೇಕು. ಕೆಲ ಆಸಾಮಿಗಳು ಕುಂಟುನೆಪ ಹೇಳಿ ನಿಮ್ಮ ಗಮನವನ್ನ ನಿಮ್ಮ ಗಮನವನ್ನ ಬೇರೆಡೆ ಸೆಳೆದು ಕಳ್ಳತನ ಮಾಡುತ್ತಾರೆ. ಇದರಿಂದ ಎಚ್ಚರಿಕೆ ವಹಿಸಬೇಕು. ಯಾವ ಸಮಯದಲ್ಲಾದರೂ ಪೊಲೀಸ್ ಅಗತ್ಯ ಇದ್ದರೆ ತಕ್ಷಣ ಕರೆ ಮಾಡುವಂತೆ ತಿಳಿಸಿದರು.
ಹೇಗಂದ್ರೆ ಒಂದೂರಲ್ಲಿ ಹೋಗ್ತೀವಿ, ಹೋದಾಗ ಮನೆಗೆ ಬೆಳಿಗ್ಗೆ ಲಾಕಿತ್ತು, ಮಧ್ಯಾಹ್ನ ಹೋದ್ರು ಲಾಕಿತ್ತು, ಸಂಜೆ ಹೋದ್ರು ಲಾಕಿತ್ತು ಅಂದ್ರೆ ಆ ಮನೇಲಿ ಜನ ಇಲ್ಲ ಅಂತ ಲೆಕ್ಕ. ಆಗ ನಾವು ಆ ಮನೆಗೆ ಹೋಗಿ ಆರಾಮದಲ್ಲಿ ಕಳ್ಳ ಲೈಟ್ ಹಾಕಲ್ಲ, ಇದನ್ನೆಲ್ಲ ನೋಡ್ತಾರೆ ಅವರು, ಅಬ್ಸರ್ವ್ ಮಾಡ್ತಾರೆ,
ಲೈಟ್ ಹಾಕಿಲ್ಲ ಅಂದ್ರೆ ಮನೆ ಒಳಗೆ ಲೈಟ್ ಹಾಕಲ್ಲ ಅಂದ್ರೆ.
ಅದೇ ದಿನದಲ್ಲಿ ಬಂದೆ ನೈಟ್ ಬಂದು ನೋಡ್ಕೊಂಡೆ ಆಮೇಲೆ
ನೋಡ್ಕೊಂಡೇ ಕಳ್ತನ ಮಾಡ್ತಾರೆ. ಸುಮ್ಮನೆ ಒಂದೇ ಸರ್ತಿ ಬಂದ್ ಮಾಡಲ್ಲ, ಅದು ರ್ಯಾರ್ ಮಾಡುದು, ಸರಿನಾ?
ಇದು ಇದನ್ನು ಮಾಡ್ಬೇಕಾದ್ರೂ ಒಂದೇ ದಿನ ಮಾಡಿಲ್ಲಕಂದ್ ಬಿಡಿ, ಮೂರ್ ನಾಲ್ಕ್ ದಿನ ನೋಡ್ಕೊಂಡ್ ಮಾಡಿರೋದು.
ಅದಕ್ಕೋಸ್ಕರ ಅದಕ್ಕೋಸ್ಕರ ನಾವ್ ಏನ್ ಹೇಳುದಂದ್ರೆ, ದಯವಿಟ್ಟು ಕೇಳಿ, ದಯವಿಟ್ಟು ನೀವು ಹೋಗುವಾಗ ಬಂಗಾರ ಎಲ್ಲ ಇದ್ರೆ ಕೇಳಿ.
ಹಾ, ಇದು ಇದರ ಯಾರೋ ನೋಡ್ಕೊಂಡೆ ನೀಟಾಗಿ ಬಂದು ಮಾಡಿರೋದು.
ಆಮೇಲೆ ನಾಯಿಗಳಿಗೆಲ್ಲ ಫೋಲ್ಡ್ ಮಾಡ್ಕೊಂಡೆ ಮಾಡಿರೋದವ್ರು ಹೊತ್ತು ನಾಯಿ ಬಗ್ಲದಂಗೆ ಎಲ್ಲ
ನಿಮ್ಮ
ನಾಯಿ ಒಂದು ನಾಯಿ ಬಗಳದಲ್ಲ
ಹೋಗಿ.
ಇನ್ನೊಂದು ಇನ್ನೊಂದು ಹೇಳುದ್ ಕೇಳಿ, ಸಪೋಸ್ ಏನಾದ್ರೂ ಬಂಗಾರ ಏನೂ ಇಲ್ಲ, ನೀವು ಮನೆಗೆ ಲಾಕ್ ಮಾಡಿ ಹೋದ್ರೆ ಇದ್ದ ಲಾಕರ್ ಎಲ್ಲ ಇದಕ್ಕೆಲ್ಲ ಬೀಗ ಹಾಕಿ ಹೋಗ್ಬೇಡಿ.
ಹಾಕಿ. ಈಗ ಬನ್ನಿ ನೈಟ್ ನೀವೇ ಬನ್ನಿ ಬೈಕಲ್ಲಿ ಎಷ್ಟು ನಾಯಿ ಆಟ ಆಡಿಸ್ತಾರ ನೋಡ್ರಿ.
ಅರ್ಥ ಆಯ್ತಾ ನಿಮ್ಗೆ? ಯಾಕೆ ಹೇಳಿ, ಏನೂ ಇಲ್ಲ ಅಂತ ಹೇಳಿ ಸುಮ್ಮನೆ ಬಂದು ಲಾಕ್ ಹೊಡಿತಾರೆ, ಅದು ಲಾಸ್. ದಯವಿಟ್ಟು ನೀವು ಹೊರಗಡೆ ಹೋಗ್ಬೇಕಾದ್ರೆ ಒಂದು ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿ, ಎರಡನೇದು ಮನೇಲಿ ಖಾಲಿ ಮನೇಲಿ ಬಂಗಾರ ಇಟ್ಟು ಹೋಗಿ. ನಮ್ಮೊಟ್ಟಿಗೆ ತಗೊಂಡೋಗೋದಾದ್ರೂ ಸೇಫ್ ಇರತ್ತೆ, ಅಥವಾ ಯಾರಾದ್ರೂ ನಮ್ಗೆ ಗೊತ್ತಿರೋರು ಮನೇಲಿ ಇಡ್ಬೋದು, ಇಲ್ಲ ಬ್ಯಾಂಕ್ ಲಾಕರಲ್ಲಿ ಇಡ್ಬೋದು. ಸರಿ, ಈ ಜಾಗರೂಕತೆ ಕೂಡ
ಪ್ರತಿ ಒಬ್ರದ್ದು ಅಕೌಂಟ್ ಇದೆ ಮೇಡಮ್, ಬ್ಯಾಂಕ್ ಲಾಕರ್ ಅಲ್ಲಿ ಇಟ್ಕೋಬಹುದು, ಏನ್ ತೊಂದ್ರೆ ಇಲ್ಲ.
ಹೌದು ಹೌದು, ಸೇಫ್ ಆಗಿ ನೋಡ್ಕೋಬಹುದು.
ಜಾಸ್ತಿ ಗೋಲ್ಡ್ ಇರೋರು ಇಡ್ ಇಡ್ಬೋದು ಹಂಗೆ, ಒಂದೆರಡು ಇರೋರು ಸೇಫ್ ಆಗಿ ನೋಡ್ಕೋಬೇಕಷ್ಟೆ.
ಈಗ ನಾವು ಹಾಕೊಂಡೇ ಹೋಗ್ಬೋದು, ಇಲ್ಲ ನಮ್ಮ ಬ್ಯಾಗಲ್ಲೂ ತಕೊಂಡ್ ಹೋಗ್ಬೋದು.
ಈಗ.
ಹೌದಾ?
ಈ ಸಂದರ್ಭದಲ್ಲಿ ಕಿಕ್ಕೇರಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳಾದ ವಿನೋದ್ ಕುಮಾರ್, ಸುನೀಲ್ ಸೇರಿದಂತೆ ನೂರಾರು ಸಾರ್ವಜನಿಕರು ಇದ್ದರು. ಶಂಭು ಕಿಕ್ಕೇರಿ, Chamundi news, Krishnarajpet.